ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ ರೈತ ಸಂಘದ ಮೈತ್ರಿಕೂಟದ ನಡುವೆ ಸಮಬಲದ ಹೋರಾಟ ನಡೆದಿದ್ದು, ತಲಾ ಐದು ಸ್ಥಾನಗಳಲ್ಲಿ ಎರಡು ಪಕ್ಷಗಳು ಗೆಲುವು ಸಾಧಿಸಿವೆ. ಬೆಳಿಗ್ಗೆ ಹತ್ತರಿಂದ ಸಂಜೆ ನಾಲ್ಕರವರೆಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಾದ ಸಿಎಸ್ ವೆಂಕಟೇಶ್, ಸಿಬಿ ರಕ್ಷಿತ್, ಸುರೇಂದ್ರ ಸಾಮಾನ್ಯ ವರ್ಗ, ಸಿಜೆ ಸತೀಶ್ ಬಿಸಿಎಂ ಬಿ ವರ್ಗ, ಮಂಜುಳಾ ಪರಿಶಿಷ್ಟ ಜಾತಿ ವರ್ಗ ಅವರು ಚುನಾಯಿತರಾದರೆ, ಕಾಂಗ್ರೆಸ್ ಹಾಗೂ ರೈತ ಸಂಘ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳಾದ ಸಿಟಿ ನಾರಾಯಣ, ಕೃಷ್ಣಕುಮಾರ್ ಸಾಮಾನ್ಯ ವರ್ಗ, ಲಕ್ಷ್ಮಿ ಎಚ್ ಪಿ ಲತಾ ಮಹಿಳಾ ಮೀಸಲು ವರ್ಗ ಹಾಗೂ ಸುವರ್ಣಮ್ಮ ಬಿಸಿಎಂ ಎ ವರ್ಗ ಅವರು ಚುನಾಯಿತರಾದರು. ಚುನಾವಣೆಯ ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆಯೇ ಜೆಡಿಎಸ್ ಹಾಗೂ ಕಾಂಗ್ರೆಸ್ ರೈತ ಸಂಘದ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ಚುನಾವಣಾಧಿಕಾರಿಯಾಗಿ ಸಹಕಾರ ಇಲಾಖೆಯ ಆರ್ ನಿರ್ಮಲಾ ಕಾರ್ಯನಿರ್ವಹಿಸಿದರು.
ಕ್ರಮ ಸಂಖ್ಯೆ ಹನ್ನೆರಡು ವೆಂಕಟೇಶ ಸಿ ಎಸ್. ಇಪ್ಪತ್ತು ರಕ್ಷಿತ್ ಸಿ ಬಿ. C B.
ಏಯ್ ಏ ಬಾರ ಹಿಂದೆಲೋ. ಹಾ, ಸಾಕಲ್ಲ, ಹಾಕ್ಮಳ ವಿಡಿಯೋ. ಹಾಕ್ಮಳ ಸಾಕು ವಿಡಿಯೋ, ಫೋಟೋ ತೆಗಿಲ. ಹಾ, ಹಂಗ್ ತೆಗಿಯಲ್ಲ. ಹ್ಮ್.
ಪಕ್ಕ ನಿಂತ್ಕೊಳ್ಳಿ ಈ ಕಡೆಗೆ.
ಕೊಡೋಣ ಅಣ್ಣ.